ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ತುಂಬ ದಿನದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದು ನನ್ನ birthday. ನಾನು ಪೋಸ್ಟ್ ಹಾಕಿದ್ದೆ ನನ್ನ birthday ಅಂತ ಹೇಳಿ. ತುಂಬ ಜನ ವಿಶ್ ಮಾಡಿದ್ದೀರಾ. ಯಾರೆಲ್ಲ ನನ್ನ birthdayಗೆ ವಿಶ್ ಮಾಡಿದ್ದೀರಾ ಎಲ್ರಿಗೂ thanks. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಮತ್ತು ಯೂಟ್ಯೂಬಲ್ಲಾಗಿರ್ಬೋದು, ಹಾಗೆ ವಾಟ್ಸಪ್ಪಲ್ಲಾಗಿರ್ಬೋದು, ಯಾರು ನನ್ನ birthdayಗೆ ವಿಶ್ ಮಾಡಿದ್ದೀರಾ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಹಾಗೆ ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ಇದು ನೋಡಿ, birthday ಮೊದಲನೇ ಡ್ರೆಸ್ ಇದು. ನೆಕ್ಸ್ಟ್ ಸಂಜೆ ಇನ್ನೊಂದು ಡ್ರೆಸ್ ಉಟ್ಕೊಳ್ತೀನಿ, ಅದು ಅಮ್ಮ ಕೊಡಿಸಿದ್ದು. ಇದು ಬಂದು ಹಸ್ಬೆಂಡ್ ಕೊಡಿಸಿದ್ದು. ಅವರು ಪೆಟ್ರೋಲ್ ಹಾಕ್ಸ್ಕೊಂಬರಕ್ಕೆ ಹೋಗಿದ್ದಾರೆ, ಅಮ್ಮನ ಮನೆಗೆ ಹೋಗಬೇಕು ಇವಾಗ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ನನ್ನ birthday ಸೆಲೆಬ್ರೇಷನ್ ಹೇಗೆ ಹೇಗೆ ಆಗತ್ತೆ ಅಂತ ಎಲ್ಲ ತೋರಿಸ್ಕೊಳ್ತಾ ಹೋಗ್ತೀನಿ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಬರ್ತಾರೆ ಇವಾಗ, ಹೋಗಿದ್ದಾರೆ ಹೊರಗಡೆ. ಹಾಗಾಗಿ ಹಾಗೆ ಯಾವ ಡ್ರೆಸ್ ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಕಮೆಂಟ್ ಮಾಡಿ. ಸಂಜೆ ಒಂದು ಡ್ರೆಸ್ ಹಾಕ್ಕೊಂಡು ನಿಮಗೆ ತೋರಿಸ್ತೀನಿ. ಇವಾಗ ಮಧ್ಯಾಹ್ನ, ಇದು ಮಧ್ಯಾಹ್ನ ನೋಡ್ತಾ ಇರ್ಬೋದು. ಯಾಕಂದರೆ ಇವತ್ತು ನೀರು ಕೂಡ ಬಿಟ್ಬಿಟ್ಟಿದ್ರು. ಕೆಲಸ ಎಲ್ಲ ಮುಗಿಸಿ ರೆಡಿ ಆಗೋಷ್ಟೊತ್ತಿಗೆ ತುಂಬ ಲೇಟ್ ಆಯಿತು. ಹಾಗಾಗಿ ನೆಕ್ಸ್ಟ್ ಆಮೇಲೆ ಸಿಗ್ತೀನಿ.
ನೋಡ್ಬೋದು, ಇವಾಗ ಪೆಟ್ರೋಲೆಲ್ಲ ಹಾಕ್ಸ್ಕೊಂಡು ಬಂದರು. ಅಮ್ಮನ ಮನೆಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಇವತ್ತು ಇದೇ ಫಸ್ಟ್ ಅಂತ ಅಂದ್ಕೊತೀನಿ ಈ ಥರ ಡ್ರೆಸ್ ಹಾಕ್ಕೊಂಡಿರೋದು. ಅಂದರೆ ನಾನು ಯಾವಾಗಲೂ ಜಾಸ್ತಿ ಉದ್ದ ತೋಳಿರೋದನ್ನೇ ಹಾಕ್ಕೊಳ್ತಾ ಇರ್ತೀನಿ, ಸ್ಲೀವ್ಲೆಸ್ ಉಟ್ಕೊಂಡಿರೋದು ಕಮ್ಮಿ. ನನ್ನ ಹತ್ರ ಸ್ಲೀವ್ಲೆಸ್ ಅಂದರೆ ಇನ್ನೂ ಒಂದು ಡ್ರೆಸ್ ಇದೆ, ಅದು ಯಾವಾಗಾದರೂ ಒಂದು ಸಲ ಉಟ್ಕೊಳ್ತಾ ಇರ್ತೀನಿ. ಹಾಗಾಗಿ ಇದು ಒಂದು ತೊಗೊಂಡಿದ್ದೀನಿ, ಇವತ್ತು ಉಟ್ಕೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಇವಾಗ ಉಟ್ಕೊಂಡಿದ್ದೀನಲ್ಲ, ಇದು ಮೆರೂನ್ ಕಲರು. ಇದು ಬಂದು ಅಮ್ಮ ಕೊಡಿಸಿದ್ದು. ಅಂದರೆ ಪ್ರತಿ ಸಲವೂ ನನ್ನ birthday ಇದ್ದಾಗ ಡ್ರೆಸ್ ಕೊಡಿಸ್ತಾರೆ. ಮತ್ತು ಕೇಕ್ ಕೂಡ ಅವರೇ ತೊಗೊಂಡು ಬರೋದು, ನಮ್ಮಪ್ಪ ತೊಗೊಂಡು ಬರುತ್ತೆ. ನೋಡ್ತಾ ಇರ್ಬೋದು, ಕೇಕ್ ಚೆನ್ನಾಗಿದೆ. ಕೇಕ್ ಅಂತೂ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಸೆಲೆಬ್ರೇಷನ್ ಕೂಡ ತುಂಬ ಚೆನ್ನಾಗಾಯಿತು. ಸಿಂಪಲ್ಲಾಗಿ ನಮ್ಮ ಮನೆಯವರಷ್ಟೇ ಇದ್ದಿದ್ದು, ಮತ್ತು ಯಾರೂ ಬೇರೆ ಹೊರಗಿನವ್ರನ್ನ ಯಾರನ್ನೂ ಕರೆದಿರಲಿಲ್ಲ. ಒಂದು ಸಲ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ, ಎಲ್ಲರನ್ನೂ ಕರೆದ್ಬಿಟ್ಟು ಚೆನ್ನಾಗಿ ಮಾಡ್ಕೊಂಡಿದ್ವಿ. ಅಂದರೆ ಇವಾಗ ಬರ್ತಾ ಬರ್ತಾ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ. ಏನು <laughs> ನಾವೇನು ಚಿಕ್ಕ ಮಕ್ಕಳಲ್ವಾ ಅಲ್ಲ ಅಲ್ವಾ birthday ಸೆಲೆಬ್ರೇಷನ್ ಮಾಡ್ಕೊಳ್ಳೋಕ್ಕೆ ಅಂತ ಅನಿಸುತ್ತೆ. ಹೇಳ್ತೀನಿ ನನಗೆ ಕೇಕೆಲ್ಲ ತರಬೇಡಿ ಅಂತ, ಆದರೂ ತೊಗೊಂಡು ಬರ್ತಾರೆ. ಅಂದರೆ ನಾನು ಯಾವಾಗಲೂ ಅಷ್ಟೇ, ಮದುವೆಗಿಂತ ಮುಂಚೆನೂ ಅಷ್ಟೇ, ಮದುವೆ ಆದಮೇಲೂ ಅಷ್ಟೇ, ಅವರೇ ತೊಗೊಂಡು ಬಂದು ಮಾಡೋದು birthdayನ. ಹಾಗಾಗಿ ಪ್ರತಿ ವರ್ಷವೂ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಸೊಸೆ ಮುದ್ದು ಕೂಡ ಜೊತೆಗಿದ್ದಾಳೆ ಈ ವರ್ಷ. ಕೇಕ್ ಅಂದರೆ ತುಂಬ ಇಷ್ಟ ಅವಳಿಗೆ, ಹಾಗಾಗಿ ಅವಳನ್ನು ಕೂಡ ಜೊತೆಗೆ ಕರ್ಕೊಂಡಿದ್ದೆ. ಅಂದರೆ ಅವಳು ಒಂಥರ ಅವಳು ರೆಡಿ ಆಗಬೇಕು, ನೀನು ಚೆನ್ನಾಗಿ ಕಾಣ್ತಾ ಇದೀಯಾ, ನಾನು ಚೆನ್ನಾಗಿ ಕಾಣ್ತಾ ಇಲ್ಲ, ನನ್ನನ್ನು ರೆಡಿ ಮಾಡಿರಿ ಅಂತ ಹೇಳ್ತಿರ್ತಾಳೆ. ತುಂಬ ಕ್ಯೂಟಾಗಿ ಚೆನ್ನಾಗಿ ಮಾತಾಡ್ತಾಳೆ, ತುಂಬ ಇಷ್ಟ ಆಗುತ್ತೆ. ಹಾಗೆ ಅವಳು ಹಾಕ್ಕೊಂಡಿರೋ ಡ್ರೆಸ್ಸು ಅಷ್ಟೇ, ನನಗೆ ಟಾಪ್ ತರೋಕ್ಕೆ ಅಂತ ಹೋದಾಗ ಅವಳಿಗೂ ಕೂಡ ಹೊಸ ಬಟ್ಟೆನೇ ಇರಲಿ ನನ್ನ ಜೊತೆ ಅಂತ ಅವಳಿಗೂ ಕೂಡ ಹೊಸ ಬಟ್ಟೆನೇ ತೊಗೊಂಡು ಬಂದಿದ್ವಿ. ನೋಡ್ತಾ ಇರ್ಬೋದು, ಇವರು ನಮ್ಮ ಅಪ್ಪ ಅಮ್ಮ, ತುಂಬ ಸಲ ತೋರಿಸಿರ್ತೀನಿ. ಕೇಕ್ ತಿನ್ನಿಸ್ತಾ ಇದ್ದಾರೆ, ನೋಡ್ಬೋದು. ಫೋಟೋಕ್ಕೆ ಅವಳು ಆ ಥರ ಬಾಯಿ ತೆಗ್ದು ಫೋಟೋ ತೆಗೆಸ್ಕೋಬೇಕು ಅಂತ ನೋಡಿರ್ತಾಳಲ್ವ ಎಲ್ಲರೂ ಈ ಥರ ಕೇಕ್ ತಿನ್ನಿಸಿ ಫೋಟೋ ಎಲ್ಲ ತೆಗೆಸ್ಕೊಳ್ಳೋದು, ಹಾಗಾಗಿ ಅವಳು ಕೂಡ ಹಾಗೆ ಫೋಟೋ ತೆಗೆಸ್ಕೋಬೇಕು ಅಂತ ಇದು ಮಾಡ್ತಾ ಇದ್ದಾಳೆ. ನಮ್ಮ ಈ ಆಗಸ್ಟ್ ತಿಂಗಳಲ್ಲಂತೂ ನಮ್ಮ ಎಲ್ರದ್ದು birthday ಇರುತ್ತೆ ನಮ್ಮ ಮನೇಲಿ. ನಾವು ನಮ್ಮಪ್ಪ ಅಮ್ಮಂಗೆ 4 ಜನ ಮಕ್ಕಳು, ನಮ್ಮ 4 ಜನದ್ದು ಕೂಡ ಆಗಸ್ಟ್ ತಿಂಗಳಲ್ಲೇ birthday ನಮ್ಮದು. ಇವಾಗ ಆಗಸ್ಟ್ 1 ನನ್ನ birthday, ನೆಕ್ಸ್ಟ್ ಆಗಸ್ಟ್ 8ನೇ ತಾರೀಕು ನನ್ನ ಸಣ್ಣ ತಮ್ಮನ birthday, ಮತ್ತು ಆಗಸ್ಟ್ 9ನೇ ತಾರೀಕು ನನ್ನ ದೊಡ್ಡ ತಮ್ಮನ birthday, ಮತ್ತು ಲಾಸ್ಟ್ ಆಗಸ್ಟ್ 12ಕ್ಕೆ ನಮ್ಮ ಅಣ್ಣನ birthday. ಎಲ್ರದ್ದು ಕೂಡ ಆಗಸ್ಟ್ ತಿಂಗಳಲ್ಲೇ ನಮ್ಮದು birthday ಬರುತ್ತೆ. ಅದು ನನಗೆ ತುಂಬ ಸ್ಪೆಷಲ್ ಅಂತ ಅನಿಸುತ್ತೆ. ಅಂದರೆ ಈ ಥರ birthday ಬರೋದು ಕಮ್ಮಿ ಅಲ್ವಾ, ಯಾರ್ದು ಈ ಥರ ಒಂದೇ ತಿಂಗಳಲ್ಲಿ ಇಷ್ಟು ಜನದ ಒಟ್ಟಿಗೆ ಬರಲ್ಲ. ನಮ್ಮದು ಈ ಥರ ಬಂದಿದೆ, ನನಗಂತೂ ತುಂಬ ಖುಷಿ ಆಗುತ್ತೆ. ಈ ತಿಂಗಳು ಪೂರ್ತಿ ಕೇಕೆಲ್ಲ ಕೊಯ್ಯೋದು, ಈ ತಿಂಗಳು ಪೂರ್ತಿ ಸ್ವೀಟೇ. ಅಂದರೆ ಶ್ರಾವಣ ಬೇರೆನಾ, ಎಲ್ಲರ ಮನೇಲೂ ನಾನ್ ವೆಜ್ ಕಮ್ಮಿ. ನಾನ್ ವೆಜ್ ನಮ್ಮ ಅಮ್ಮನ ಮನೇಲಿ ತಿನ್ನಲ್ಲ, ನಮ್ಮ ಮನೇಲಿ ನಾವು ತಿನ್ನಲ್ಲ, ಅಂದರೆ ಹಬ್ಬ ಮಾಡೋವರೆಗೂ ತಿನ್ನಲ್ಲ, ಆಮೇಲೆ ಮತ್ತೆ ತಿಂತೀವಿ. ಹಾಗೆ ಏನು ಪೂರ್ತಿ ಏನು ಬಿಟ್ಬಿಡಲ್ಲ ನಾನ್ ವೆಜ್ ತಿನ್ನೋದು, ತಿಂತೀವಿ. ಏನು ನೋಡ್ತಾ ಇರ್ಬೋದು, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇವರು ತುಂಬ ಸಲ ತೋರಿಸಿರ್ತೀನಿ. ಅವ್ರ ಮಗಳೇ ಅವಳು, ಅಲ್ಲಿ ಇದ್ದಾಳಲ್ಲ ಸೊಸೆ ಮುದ್ದು ಅವ್ರ ಮಗಳೇ. ನೋಡಿ ಕೇಕು ಅದರಲ್ಲಿ ಚೆರಿ ಹಣ್ಣಿತ್ತು, ಅದನ್ನು ತೊಗೊಂಡು ತಿಂತಾ ಇದ್ದಾಳೆ. ಇವಾಗ ನೋಡ್ತಾ ಇರ್ಬೋದು, ನನ್ನ ಹಸ್ಬೆಂಡ್ಗೆ ಫೋಟೋ ತೆಗೀರಿ ಅಂತ ಅಂದರೆ ವೀಡಿಯೋ ಮಾಡಿ ಅದನ್ನು ಈ ಥರ ಉದ್ದ ವೀಡಿಯೋ ಮಾಡಿ ಇಟ್ಟಿದ್ದಾರೆ ನೋಡಿ. ಇವಳಂತೂ ತುಂಬ ತರಲೆ, ತುಂಬ ಇದು ಏನೇನೋ ಮಾಡ್ತಿರ್ತಾಳೆ. ನೋಡಿ ಯಾವ ಥರ ಡ್ಯಾನ್ಸ್ ಮಾಡೋದು, ಕುಣಿಯೋದು. ಡ್ಯಾನ್ಸ್ ಮಾಡೋದಂದರೆ ತುಂಬ ಇಷ್ಟ ಅವಳಿಗೆ. ನೋಡಿ ಅವಳಿಗೂ ಕೂಡ ಕೇಕ್ ತಿನ್ನಿಸ್ತಾ ಇದ್ದೀವಿ. ಇದು ಫಸ್ಟಿಗೆ ಬರಬೇಕಿತ್ತು ಕ್ಲಿಪ್ ಅಂತ ಅಂದ್ಕೊಳ್ತೀನಿ ಅದು.
ಇವಾಗ ನೋಡ್ತಾ ಇರ್ಬೋದು, ಇವರು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಅಂದರೆ ಫಸ್ಟಿಗೆ ಈ ಡ್ರೆಸ್ ಹಾಕ್ಕೊಂಡಿದ್ಲು ಅವಳು. ಆವಾಗ ಒಂದು ಟಿಕ್ ಟಾಕ್ ಮಾಡಿದ್ರು ಮಾವ ಸೊಸೆ ಇಬ್ಬರು ಸೇರಿ. ಆವಾಗ ಒಂದು ಟಿಕ್ ಟಾಕ್ ಮಾಡಿದ್ರು. ನೆಕ್ಸ್ಟ್ ಇನ್ನೊಂದು ಡ್ರೆಸ್ ಹಾಕ್ಕೊಂಡ್ಮೇಲೆ ಮತ್ತೊಂದು ಟಿಕ್ ಟಾಕ್ ಮಾಡಿದ್ರು. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.